ರಾಜಕೀಯ ಗುದ್ದಾಟಕ್ಕೆ ಮತ್ತೊಂದು ಅಖಾಡ ರೆಡಿ. ಜೆಡಿಎಸ್ ಪಾಲಾಯ್ತ Channapatna. Trouble shooter D K Shivakumar, ಮಣ್ಣಿನ ಮಗ ಎಚ್ ಡಿ ಕುಮಾರಸ್ವಾಮಿ ನಡುವೆ ನೇರ ಸ್ಪರ್ಧೆ. ಎಚ್ ಡಿ ಕೆ ಪುತ್ರ ನಿಖಿಲ್, ಡಿಕೆಶಿ ಪುತ್ರಿ ಐಶ್ವರ್ಯ ಸ್ಪರ್ಧಿಸೋದು ಪಕ್ಕಾ. ಮತ್ತೊಮ್ಮೆ ಸಿಪಿ ಯೋಗೇಶ್ವರ್ಗೆ ಕೈ ಕೊಡ್ತಾ ಬಿಜೆಪಿ. ಎಸ್ ವೀಕ್ಷಕರೇ, ಚನ್ನಪಟ್ಟಣದಲ್ಲಿ ರಾಜಕೀಯ ಅಖಾಡ ಗರಿಗೆದರಿದೆ. ಸ್ಪರ್ಧಾಳುಗಳು ನಾನು ತಾನು ಎಂಬಂತೆ ತೊಡೆ ತಟ್ಟಿಕೊಂಡು ಓಡಾಡ್ತಾ ಇದ್ದಾರೆ. ಸಿಪಿ ಯೋಗೇಶ್ವರ್ಗೆ ಬಿಜೆಪಿ ಮತ್ತೊಮ್ಮೆ ಕೈ ಕೊಡೋದು ಪಕ್ಕಾ ಆಗಿದೆ. ಜೆಡಿಎಸ್ ಚನ್ನಪಟ್ಟಣದಲ್ಲಿ ಸ್ಪರ್ಧಿಸೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಜೆಡಿಎಸ್ನಿಂದ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧಿಸ್ತಾರೆ ಅನ್ನೋ ಮಾತುಗಳು ಕೇಳಿ ಬಂದಿವೆ. ಸಿಪಿ ಯೋಗೇಶ್ವರ್ ಮತ್ತೊಮ್ಮೆ ಬಿಜೆಪಿಯಿಂದ ಮನನೊಂದು ಪಕ್ಷದಿಂದ ಹೊರಹೋಗಲು ತೀರ್ಮಾನಿಸಲು ಯೋಚಿಸ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ಬೆಂಗಳೂರು ಗ್ರಾಮಾಂತರದಲ್ಲಿ ಸೋತಂತಹ ಅಣ್ಣ ತಮ್ಮಂದಿರು D K Shivakumar, D K Suresh ಮತ್ತೊಮ್ಮೆ ತಮ್ಮ ರಾಜಕೀಯ ಪ್ರತಿಷ್ಠೆಯನ್ನ ಮರಳಿ ಪಡೆಯಲು ಚನ್ನಪಟ್ಟಣ ಉಪಚುನಾವಣೆಯನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಕಳೆದ ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರದಲ್ಲಿ ಜೋಡೆತ್ತುಗಳಂತೆ ಕೆಲಸ ಮಾಡಿದ್ದ ಡಿ ಕೆ ಶಿವಕುಮಾರ್ ಮತ್ತು ಎಚ್ ಡಿ ಕುಮಾರಸ್ವಾಮಿ ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಬದ್ಧ ವೈರಿಗಳಂತೆ ಆಗ್ತಾ ಇದ್ರು. ಬೆಂಗಳೂರು ಗ್ರಾಮಾಂತರ ಉಪಚುನಾವಣೆಯಲ್ಲಂತೂ ಡಿ ಕೆ ಶಿವಕುಮಾರ್ ಅವರ ಸೋದರ ಡಿ ಕೆ ಸುರೇಶ್ ಅವರನ್ನ ಸೋಲಿಸಲೇಬೇಕು ಅಂತ ಪಣ ತೊಟ್ಟಿದ ಎಚ್ ಡಿ ಕುಮಾರಸ್ವಾಮಿ ತನ್ನ ಸಂಬಂಧಿ ಡಾಕ್ಟರ್ ಮಂಜುನಾಥ್ ಅವರನ್ನ ಸ್ಪರ್ಧಿಸಿ ಸುರೇಶ್ ವಿರುದ್ಧ ಗೆಲುವನ್ನ ಕಂಡಿದ್ದರು. ಈ ಒಂದು ಅವಮಾನವನ್ನ ಡಿ ಕೆ ಶಿವಕುಮಾರ್ ಸಹಿಸಿಕೊಂಡು ಸರಿಯಾದ ಸಮಯಕ್ಕೆ ಕಾಯ್ತಾ ಇದ್ರು. ಈಗ ಸಮಯ ಬಂದಿದೆ, ಉಪಚುನಾವಣೆ ಪ್ರಾರಂಭ ಆಗ್ತಾ ಇದೆ. ಈ ಚುನಾವಣೆಯಲ್ಲಿ ಚನ್ನಪಟ್ಟಣದಲ್ಲಿ ತನ್ನ ಗತ್ತನ್ನ, ತನ್ನ ತಾಕತ್ತನ್ನ ಮತ್ತೊಮ್ಮೆ ತೋರಿಸ್ಲಿಕ್ಕೆ ಡಿ ಕೆ ಶಿವಕುಮಾರ್ ರೆಡಿ ಆಗ್ತಾ ಇದ್ದಾರೆ. ಈ ಅಖಾಡವನ್ನ ಎನ್ ಡಿ ಎ ಮಿತ್ರ ಪಕ್ಷವಾದ ಜೆಡಿಎಸ್ಗೆ ಬಿಟ್ಕೊಡ್ಬೇಕು ಅಂತ ಬಿಜೆಪಿ ನಾಯಕರೇ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಬಿಜೆಪಿಗಿಂತ ಜೆಡಿಎಸ್ಗೆ ಗೆಲುವಿನ ಚಾನ್ಸ್ ಹೆಚ್ಚಿಗೆ ಇದೆ ಅಂತ. ಇದು ಇಲ್ಲಿಯ ಮಾಜಿ ಶಾಸಕ, ಮಾಜಿ ಸಚಿವ ಸಿ ಪಿ ಯೋಗೇಶ್ವರ್ಗೆ ನುಂಗಲಾರದ ತುತ್ತು ಅನ್ನೋ ತರ ಆಗಿದೆ. ಮುಂದೆ ಬಂದಂತ ಬಿಜೆಪಿ ಸರ್ಕಾರದಲ್ಲಿ, ಯಡಿಯೂರಪ್ಪನವರ ಸರ್ಕಾರದಲ್ಲಿ ಆಗಿರ್ಬೋದು ಅಥವಾ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದಲ್ಲೂ ಕೂಡ ಆಗಿರ್ಬೋದು, ಸಿ ಪಿ ಯೋಗೇಶ್ವರ್ಗೆ ಮಂತ್ರಿ ಆಗುವಂತಹ ಒಂದು ಅವಕಾಶ ಸಿಕ್ಕಿರ್ಲಿಲ್ಲ. ಇದರಿಂದ ತೀವ್ರ ಬೆಂದಿದ್ದ, ನೊಂದಿದ್ದ ಸಿ ಪಿ ಯೋಗೇಶ್ವರ್ ಆವಾಗಲೇ ಬಿಜೆಪಿಯನ್ನ ಬಿಡೋ ತೀರ್ಮಾನಕ್ಕೆ ಬಂದು ಮಾತುಕತೆನೂ ನಡೆದಿತ್ತು. ಆದ್ರೆ ಮತ್ತೆ ಬಿಜೆಪಿ ನಾಯಕರು ಅದಕ್ಕೆ ಏನು ಅಂತ ಡ್ಯಾಮೇಜ್ ಕಂಟ್ರೋಲ್ ಮಾಡಿ ಸಿ ಪಿ ಯೋಗೇಶ್ವರ್ ಅವ್ರನ್ನ ಪಕ್ಷದಲ್ಲೇ ಉಳಿಸ್ಕೊಂಡಿದ್ರು. ಈಗ ಮತ್ತೊಮ್ಮೆ ಚನ್ನಪಟ್ಟಣದಿಂದ ಸ್ಪರ್ಧಿಸಲಿಕ್ಕೆ ಸಿ ಪಿ ಯೋಗೇಶ್ವರ್ ತಯಾರಾಗ್ತಾ ಇದ್ದಾರೆ. ಆದ್ರೆ ಈ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟು ಕೊಡಬೇಕು ಅನ್ನುವಂಥ ಮಾತುಗಳು ದೆಹಲಿ ಮಟ್ಟದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಮತ್ತು ಬಿಜೆಪಿಯ ಹೈಕಮಾಂಡ್ ಮಟ್ಟದಲ್ಲಿ ಮಾತುಕತೆಗಳು ನಡೀತಾ ಇದ್ದಾವೆ ಅನ್ನುವಂಥ ಸುದ್ದಿ ಈಗ ಹೊರಬಿದ್ದಿದೆ. ಹೀಗೇನಾದ್ರೂ ಈ ಚರ್ಚೆಗಳು ನಡೆದಿದ್ದೇ ಆದ್ರೆ ಈ ಒಂದು ಚನ್ನಪಟ್ಟಣ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟು ಕೊಡಬೇಕು ಅಂತ ಬಿಜೆಪಿ ತೀರ್ಮಾನಿಸಿದ್ದೇ ಆದ್ರೆ ಮತ್ತೊಮ್ಮೆ ಸಿ ಪಿ ಯೋಗೇಶ್ವರ್ಗೆ ನಿರಾಸೆ ಆಗೋದಂತೂ ಪಕ್ಕ. ತನ್ನ ರಾಜಕೀಯ ಇರುವಿಕೆಗಾಗಿ, ರಾಜಕೀಯ ಬದ್ಧತೆಯನ್ನ ತೋರಿಸ್ಲಿಕ್ಕಾಗಿ ಸಿ ಪಿ ಯೋಗೇಶ್ವರ್ ಈ ಹಿಂದೆ ಹಲವಾರು ಬಾರಿ ಪಕ್ಷಾಂತರಗಳನ್ನ ಮಾಡಿದ್ರು. ಈಗ ಮತ್ತೊಮ್ಮೆ ಆ ರೀತಿಯ ಒಂದು ಹಂತಕ್ಕೆ ಸಿ ಪಿ ಯೋಗೇಶ್ವರ್ ತಯಾರಾಗ್ತಾರ?
ಇನ್ನು ತನ್ನ ಪುತ್ರ ನಿಖಿಲ್ ಕುಮಾರಸ್ವಾಮಿಗೆ ರಾಜಕೀಯವಾಗಿ ಯಾವುದಾದ್ರೂ ಒಂದು ಸ್ಥಾನವನ್ನ ಕೊಡಿಸ್ಬೇಕು, ಜನಪ್ರತಿನಿಧಿಯನ್ನಾಗಿ ಮಾಡಬೇಕು ಅಂತ ಕಳೆದ ಐದು ವರ್ಷಗಳಿಂದ ಹೋರಾಟ ಮಾಡ್ತಾ ಇರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಆ ಒಂದು ಪ್ರಯತ್ನದಲ್ಲಿ ಇನ್ನೂ ಯಶಸ್ಸನ್ನ ಕಂಡಿಲ್ಲ. ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತಂತಹ ನಿಖಿಲ್ ಕುಮಾರಸ್ವಾಮಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ರಾಮನಗರದಲ್ಲಿ ಸೋಲ್ತಾರೆ. ಇನ್ನೇನು ಚನ್ನಪಟ್ಟಣ ಜೆಡಿಎಸ್ಗೆ ಸಿಕ್ಕರೆ ಚನ್ನಪಟ್ಟಣದಿಂದ ತನ್ನ ಮಗ ನಿಖಿಲ್ನನ್ನ ನಿಲ್ಲಿಸಿ ಗೆಲ್ಲಿಸ್ಬೇಕು ಅನ್ನೋದು ಕುಮಾರಸ್ವಾಮಿಯವರ ಮಹತ್ವಾಕಾಂಕ್ಷೆ. ಈ ಮಹತ್ವಾಕಾಂಕ್ಷೆಗೆ ಬಿಜೆಪಿ ನಾಯಕರು ಕೂಡ ಸಾಥ್ ನೀಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಕುಮಾರಸ್ವಾಮಿಯವರ ಮಹತ್ವಾಕಾಂಕ್ಷೆಗೆ ತಡೆಗೋಡೆಯಾಗೋದು D K Shivakumar and brother. D K brothers ಒಟ್ಟುಗೂಡಿ ಚನ್ನಪಟ್ಟಣ ಉಪಚುನಾವಣೆಯನ್ನ ಪ್ರತಿಷ್ಠೆಯನ್ನಾಗಿ ತೆಗೆದುಕೊಂಡಿದ್ದಾರೆ. ಈ ಪ್ರತಿಷ್ಠೆಯಲ್ಲಿ ಗೆಲ್ಲಲೇಬೇಕೆನ್ನೋ ಹಠಕ್ಕೆ ಡಿ ಕೆ ಬ್ರದರ್ಸ್ ಬಿದ್ದಿದ್ದಾರೆ. ಯಾಕಂದ್ರೆ ಒಂದು ಕಡೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ಡಿ ಕೆ ಸುರೇಶ್ ಸೋಲು, ಇನ್ನೇನು ಮುಖ್ಯಮಂತ್ರಿ ಕುರ್ಚಿಗೆ ಟವೆಲ್ ಹಾಕಿ ಕೂತಿರುವ ಡಿ ಕೆ ಶಿವಕುಮಾರ್ಗೆ ತನ್ನ ಒಂದು ತಾಕತ್ತನ್ನ ತೋರಿಸಲು ಸಿಕ್ಕಿರುವಂತಹ ಒಂದು ಮಹಾನ್ ಅವಕಾಶ ಈ ಒಂದು ಉಪಚುನಾವಣೆ. ಈ ಉಪಚುನಾವಣೆಯಲ್ಲಿ ತನ್ನ ಪುತ್ರಿ ಐಶ್ವರ್ಯ ಅವರಿಗೆ ಟಿಕೆಟ್ ಕೊಡಿಸಿ ತಾನೇ ಉಸ್ತುವಾರಿ ವಹಿಸಿಕೊಂಡು ಗೆದ್ಕೊಂಡು ಬರಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಒಳಮರ್ಮ. ಇಷ್ಟೆಲ್ಲ ರಾಜಕೀಯ ಜಿದ್ದಾಜಿದ್ದಿಗೆ ಚನ್ನಪಟ್ಟಣ ಅಖಾಡ ರೆಡಿಯಾಗಿದೆ. ಈ ಒಂದು ಚುನಾವಣೆಯಲ್ಲಿ ಸಿ ಪಿ ಯೋಗೀಶ್ವರ್ಗೆ ಕೈಕೊಟ್ಟಂತ ಬಿಜೆಪಿಗೆ ಯೋಗೀಶ್ವರ್ ಸೈನಿಕ ಮತ್ತೆ ಪಾಠ ಕಲಿಸ್ತಾರ? ತನ್ನ ಮಗನನ್ನ ರಾಜಕೀಯ ಶಕ್ತಿಯನ್ನಾಗಿ ಬೆಳೆಸುವ ಎಚ್ ಡಿ ಕುಮಾರಸ್ವಾಮಿ ಅವರು ಚನ್ನಪಟ್ಟಣದಲ್ಲಿ ಮಗನಿಗೆ ಟಿಕೆಟ್ ಕೊಡಿಸಿ ಗೆಲ್ಲಿಸ್ಕೊಂಡು ಬರ್ತಾರ? ಅಥವಾ ಬೆಂಗಳೂರು ಗ್ರಾಮಾಂತರದಲ್ಲಿ ತಮಗಾಗಿರುವ ಒಂದು ಹಿನ್ನಡೆಗೆ, ಸೋಲಿಗೆ ಪ್ರತೀಕಾರವಾಗಿ ಚನ್ನಪಟ್ಟಣದಲ್ಲಿ ಗೆಲುವನ್ನ ಕಾಣ್ತಾರ ಡಿ ಕೆ ಬ್ರದರ್ಸ್? ಈ ಎಲ್ಲಾ ಪ್ರಶ್ನೆಗಳಿಗೂ ಇನ್ನೇನು ಕೆಲವೇ ದಿನಗಳಲ್ಲಿ ಉತ್ತರ ಸಿಗಲಿದೆ. ನಮಸ್ಕಾರ.